ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಗ್ಯಾರೆಹಳ್ಳಿ ಗ್ರಾಮಸ್ಥರು ಮನವಿಗೆ ಕೊನೆಗೆ ಗ್ರಾಮಕ್ಕೆ ಸರ್ಕಾರಿ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರ ಮಾರ್ಗದರ್ಶನದಂತೆ ಗ್ರಾಮದ ಜನರ ದಿನನಿತ್ಯ ಸಂಚಾರಕ್ಕೆ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸಾರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ಬಸ್ಗೆ ಹಸಿರು ನಿಶಾನೆ ತೋರಿಸಿ ಮಾತನಾಡಿದ ಬ್ಲಾಕ್ congress ಅಧ್ಯಕ್ಷ ಕೆಆರ್ ವೆಂಕಟೇಶ್, ಇದೇ ಪ್ರಥಮ ಬಾರಿಗೆ ಗ್ಯಾರೆಹಳ್ಳಿ ಗ್ರಾಮಕ್ಕೆ ಸರ್ಕಾರಿ ಬಸ್ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಈ ಭಾಗದ ಜನರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗಿದೆ. ಸುಮಾರು ವರ್ಷಗಳಿಂದ ಈ ಭಾಗದ ಜನರಿಗೆ ಬಸ್ ವ್ಯವಸ್ಥೆ ಇರಲಿಲ್ಲ. ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು.
ಹ್ಮ್ ಆತ್ರಿ.
ಈ ಗ್ಯಾರಹಳ್ಳಿ ಗ್ರಾಮದ ಜನರ ಆಸೆ ಇವತ್ತು ಈಡೇರ್ತದೆ. ಸುಮಾರು ಎಪ್ಪತ್ತೇಳು ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಎಲೆಕ್ಷನ್ ಬೂತ್ ತುಂಬ್ಕೊಂಡು ಹೋಗಕ್ಕೆ ಏನಾದ್ರು ಬಸ್ ಬರ್ತಿತ್ತೇನೋ ಗೊತ್ತಿಲ್ಲ, ಈಗ ಪ್ರಪ್ರಥಮ ಬಾರಿಗೆ ಜನಗಳ ಒತ್ತಾಸೆ ಮೇರೆಗೆ ಹಾಗೂ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ಶ್ರೀನಿವಾಸರವರ ಆಶೀರ್ವಾದದೊಂದಿಗೆ ಇವತ್ತು ಗ್ಯಾರಹಳ್ಳಿ ಗ್ರಾಮಕ್ಕೆ ಬಸ್ ಬಂದಿದೆ. ಎಲ್ಲ ಗ್ರಾಮಸ್ಥರಿಗೂ ಸಹ ಸಿಹಿ ಹಂಚಿ ಒಂದು ಹಬ್ಬದ ವಾತಾವರಣದ ರೀತಿಯಲ್ಲಿ ಇದು ಒಂದು ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಮಾತಾಡಿದೀವಿ ಮಾತಾಡಿದೀವಿ ಮಾತಾಡಿದ್ವಿ ಶಾಸಕರ ಹತ್ರ ಮಾತಾಡಿದೀವಿ, ಅದನ್ನ ತಿಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ.
ಒಂದು ವ್ಯವಸ್ಥೆ ಏನಾದ್ರು ಮಾಡಿದ್ರೆ ಅನುಕೂಲ ಆಗುತ್ತೆ.
ಮತ್ತೆ ಇಲ್ಲಿ ಗ್ಯಾರೆಹಳ್ಳಿ, ಗ್ಯಾರೆಹಳ್ಳಿಯಿಂದ ಸೋಮಲಾಪುರ, ಸೋಮಲಾಪುರ ಟು ನಿಟ್ಟೂರು, ನಿಟ್ಟೂರಿಂದ ಗುಬ್ಬಿ, ತುಮಕೂರು ಮಾರ್ಗವಾಗಿ ದಿನನಿತ್ಯ ಟೈಮಿಂಗ್ಸ್ ಇವತ್ತು ಗೊತ್ತು ಮಾಡ್ತೀವಿ. ಆ ಶಕ್ತಿ ಯೋಜನೆ ಮೂಲಕ ಅನೇಕ ಸ್ತ್ರೀಯರಿಗೆ ಇದು ಬ ಸುಮಾರು ಹೆಲ್ಪ್ ಆಗ್ತದೆ. ಅದರಿಂದ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನಿಮ್ಮ ಮಾಧ್ಯಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜ್ ಇಲ್ಲಿಂದ ಗುಬ್ಬಿ ತುಮಕೂರ್ಗೆ ಹೋಗೋ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಎಲ್ಲರೂ ಇದನ್ನ ಈ ಬಸ್ಸಿನ ಉಪಯೋಗವನ್ನು ಸದುಪಯೋಗ ಪಡಿಸ್ಕೊಂಡು ಆ ಸಾರಿಗೆ ಸಂಸ್ಥೆಗೆ ಹೆಚ್ಚಿನ ಲಾಭ ಬರುವಂತ ರೀತಿಯಲ್ಲಿ ನಾವೆಲ್ಲ ನಡ್ಕೊಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ನಾವು ಮಾಧ್ಯಮದ ಮುಖೇನ ಆ ಮನವಿ ಸಲ್ಲಿಸ್ತೀವಿ.